ಬೇಕು ಟ್ರೀಟ್ ಬೇಕು ಅಂತಿದ್ರು. ನಾನು ಎಲ್ರಿಗೂ ಟ್ರೀಟ್ ಕೊಡಿಸ್ತಾ ಇದ್ದೀನಿ ಎಲ್ಲರೂ.
ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ ಬಿಟ್ಟಿ. ನಾನ್ ಕರ್ಕ ಬಂದಿರೋದು ನಾನ್ ಕರ್ಕ ಬಂದಿರೋದು.
ಅಲ್ಲ, ಲಾಂಗ್ ಟೈಮ್ ಅಲ್ಲ.
ನಾನು ಕರ್ಕೊಂಬಂದಿರ್ತೀನಿ, ಅದರಲ್ಲೆಲ್ಲ ಏನಿದೆ ಹೇಳಿ. ಹಾಯ್ ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. ಈಗ ನಾನು ಈ ವ್ಲಾಗ್ ಮಾಡ್ತಿರೋ ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರ. ಏನಿಲ್ಲ, ನಾವು ನಮ್ಮ ಫ್ಯಾಮಿಲಿ ತುಂಬ ದಿವಸಗಳಾದಮೇಲೆ ಒಂದು ಒಳ್ಳೆ ಲಕ್ಸುರಿ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆ ಲಕ್ಸುರಿ ರೆಸಾರ್ಟ್ ಎಷ್ಟು ಲಕ್ಸುರಿ ಆಗಿದೆ, ಏನು ಎತ್ತ, ಏನಕ್ಕೆ ಹೋಗ್ತಾ ಇದ್ದೀವಿ, ಆ ರೀಸನ್ ಏನು ಎಲ್ಲನೂ ಅಲ್ಲಿ ಹೋಗ್ತಾ ಹೇಳ್ತೀನಿ. ಸೊ ಈಗ ನಾವು ಮೈಸೂರಲ್ಲಿದ್ದೀವಿ. ಸೊ ಮೈಸೂರಲ್ಲಿ ಒಂದು ಹೋಟ್ಲಿಗೆ ಚಾರ್ಜಿಂಗ್ ಮಾಡೋಕ್ಕೆ ನನ್ನ ಇ ವಿ ಕಾರ್ನ ತೊಗೊಂಡಿದ್ವಿ. ಸೊ ಅಲ್ಲಿ ಟಾಟಾ ಪವರ್ ಇತ್ತು, ಸೊ ಚಾರ್ಜಿಂಗ್ ಮಾಡ್ಕೊಂಡ್ವಿ. ಓ ಏನಂದರೆ ನಾವು ಊಟಕ್ಕೆ ಅಂತ ಬಂದ್ವಿ, ಚಾರ್ಜ್ ಆಗ್ತಿದ್ವಲ್ಲ ನಮ್ಮದು ಕಾರ್ನ, ಸೊ ಅದಕ್ಕೆ ಊಟಕ್ಕೆ ಅಂತ ಬಂದ್ವಿ. ಸೊ ಇಲ್ಲಿ ಅಲಾ ಕಾರ್ಡ್ ಆರ್ಡರ್ ಮಾಡ್ಬೇಕಾದ್ರೆ ಎಲ್ಲ ಒಂದು ಮೂರು ಸಾವಿರ ಆಗೋಯ್ತು. ಬಫೆಟ್ ತೊಗೊಂಬೋಣ ಅಂದ್ಬಿಟ್ಟು ನಾವು ನೀಟಾಗಿ ಒಂದು ಸಾವಿರ ಎಕ್ಸ್ಟ್ರಾ, ಒಂದು ಸಾವಿರ ಎಕ್ಸ್ಟ್ರಾ ರೂಪಾಯಿ ಬಫೆಟ್ ತೊಗೊಂಡಿದ್ವಿ. ಸಿ ನೋಡಿ, ಬಫೆಟ್ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು ಅಷ್ಟೇ. ಸೊ ಬಫೆಟ್ಟು ಟ್ರೀಟ್ ಬೇಕು ಟ್ರೀಟ್ ಬೇಕು ಅಂತಿದ್ರು, ನಾನು ಎಲ್ರಿಗೂ ಟ್ರೀಟ್ ಕೊಡಿಸ್ತಾ ಇದ್ದೀನಿ ಎಲ್ಲರೂ.
ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ ಬಿಟ್ಟಿ. ನಂಬೇಡಿ ಅವನ್ನ, ನಂದೆಲ್ಲ ನಾನು ಖರ್ಚು ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ.
ಸೊ ನಮ್ಮ ಅಬ್ಬನೇ ಖರ್ಚು ಮಾಡಿದ್ರು ಅಂತ ಅವ್ರಿಗೆ ಆಸೆ ಹೇಳ್ಕೊಳಕ್ಕೆ
ಕೊಡಿಸ್ತಾ ಇದ್ದೀನಿ, ಬಂದ್ ಕೊಡ್ತೀನಿ.
ಏನಮ್ಮ ವರ್ಡ್ಸ್ ಅದು, ಬ್ಯಾಡ್ ವರ್ಡ್ಸ್ ಮಮ್ಮಿ.
ಪ್ರೀತಿಗೆ ಕರ್ಕೊಂಡ್ ನೈಸ್ ಮಾಡಿ ಖರ್ಚು ಮಾಡ್ತೀನಿ ಅನ್ಬಿಟ್ರು.
ಹ್ಮ್ ಫ್ರೀಯಾಗಿ ಮಾಡ್ದೆ, ಫ್ರೀಯಾಗಿ ಬರ್ತಿದ್ಯಾ, ಓಸಿಯಾಗಿ
ಯಪ್ಪ
ಖರ್ಚು ಮಾಡ್ತೀನಿ ನಾನೇ ಬಾಬಾ ನಂದೇ ಅನ್ಬಿಟ್ರು.
ಬರ್ತಿದ್ಯಾ ಫಸ್ಟ್ ಆಫ್ ಆಲ್.
ಎಲ್ಲ ನನ್ ಕಡೆ ಬಿಲ್ ಕೊಡಿಸ್ತಾ ಇದ್ದೀವಿ. ಸುಮ್ಮನೆ ತಿನ್ನು ನಡಿ ಜ- ಜನಗಳ
ಜನಗಳ ಜನಗಳ ಜನಗಳ ಹೇಳು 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 ಹೇಳಮ್ಮ, ಬನ್ನಿ ಬನ್ನಿ ಜನರೇ, ಹೇಳಮ್ಮ ಹೇಳಮ್ಮ.
ಸಮಸ್ತ ನಾಡಿನ ಜನತೆಗಳೇ, ಇವನು ಬಿಲ್ಡಪ್ ಕರ್ಕೊಂಡ್ ಬಂದ್ಬಿಟ್ಟದಂತ ಪಾಪ ನಂದೇ ಎಲ್ಲ ಖರ್ಚು ಮಾಡ್ತೀನಿ ಅಂತ ಒಂದ್ ರೂಪಾಯಿ ಖರ್ಚು ಮಾಡ್ಲಿಲ್ಲ.
ಹ್ಮ್
ಇವಾಗ್ಲೇ
ಅವರಿಬ್ರು ಬಿಲ್ಡಪ್.
ನಿನ್ನು ಬಿಲ್ಡಪ್
ಇವಾಗ್ಲೇ ಬಿಲ್ ತಗೊಬರಕ್ ಹೇಳ್ತೀನಿ.
ಜೊತೆ ಇದ್ದಾಳೆ ನನ್ನ ತಂಗಿ. Hi Harshu, after a long time ನೀನು ಟ್ರಿಪ್ಪಿಗೆ ಬರ್ತಿದ್ಯಾ?
Hi Prashu.
ಅದು ನನ್ನ ಜೊತೆ, ನಿಂಗೆ ಗೊತ್ತು, ನನ್ನ ಜೊತೆ ಟ್ರಿಪ್ ಅಂದಮೇಲೆ ನಿಂಗೆ ಏನಿರುತ್ತೆ ಹೇಳು?
ಹ್ಮ್
ಫನ್ ಇರುತ್ತೆ.
ಇಲ್ಲ, ಬರೀ ಗೋಳಿರುತ್ತೆ.
ಮತ್ತೆ ಏ ಒಳ್ಳೆ ಪಂಚ್ ಮಾಡೋದು ಕಲ್ತಿದ್ಯಾ ಹರ್ಷು ಆ್ಯಕ್ಚುಲಿ.
ಅಫ್ಕೋರ್ಸ್, ನಾನು ಯಾರಮ್ಮ ಹೇಳು?
ಅಫ್ಕೋರ್ಸ್.
ತೋ ಯಾರು ತಂಗಿ ಹೇಳು.
ಯಾರಮ್ಮ ಏನು ಯಾರಮ್ಮ ರೇ ಏನು ಯಾರ ತಂಗಿ, ನನ್ನ ತಂಗಿ ಅಂತ ಹೇಳಿ ಯಾರಮ್ಮ ಹೇಳುತ್ತೆ.
ಹಾಂ,
ಓಕೆ ಫೈನ್. ಈಗ ಟ್ರಿಪ್ ಹೋಗ್ತಿರೋ ಮುಖ್ಯ ಕಾರಣ ಹೇಳು, ಜನಗಳಿಗೆ ಗೊತ್ತಲ್ಲಿ.
ಏನಕ್ಕೆ? ಏನಿಲ್ಲ, ಸ್ಪೆಷಲ್ ಏನಿಲ್ಲ.
ಏ ಹೇಳು ಮುಖ್ಯ ಕಾರಣ ಹೇಳು, ಏನು ಸ್ಪೆಷಲ್ ಅಂತ ಹೇಳು ಹೇಳು, ಏನು ಮುಖ್ಯ ಕಾರಣ ಹೇಳು.
ಜಾಗ ಬಿಡ, ಆಮೇಲೆ ಗುದ್ಗಿದ್ ಬಿಡ್ರ ನಿನ್ನ. ನಾನು ಬುಕ್ ಮಾಡ್ಕೊಂಡಿದ್ದೀನಿ, ನನ್ನ ಜೊತೆ ನೀವು ಫೇಸ್ ಬಡಿಕೊಳ್ತಾರ ಬಂದಿದ್ದೀರ.
ಅದಲ್ಲ ಮುಖ್ಯ ಕಾರಣ ಹೇಳಿ, ಏನಾಗಲ್ಲ ಹೇಳು, ಜನಕ್ಕೆ ಗೊತ್ತಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಅದು ಆಮೇಲೆ ಹೇಳ್ತೀಯಾ ಒಟ್ಟಿಗೆ?
ಹ್ಞೂ, ಅದು ನೀನು ಸರ್ಪ್ರೈಸ್, ಅದು ನೀನು ಕೊಡಬೇಕಲ್ಲ ವ್ಲಾಗಲ್ಲಿ surprise.
Okay okay surprise, okay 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 ಅದು ಸರ್ಪ್ರೈಸ್ ಏನು ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಒಟ್ಟಲ್ಲಿ ಈ ಟ್ರಿಪ್ಪು ಮಜಾ ಹೊಡೆಸೋಕ್ಕೆ ಬರೀ ನಾಲ್ಕೇ ಜನ ಹೋಗ್ತಿದ್ದೀವಿ, ನಾನು, ನೀನು, Ritu, mummy.
mummy, Ritu ಅವರು.
So mummy ninety percent ಫೋನಲ್ಲೇ ಇರ್ತಾರೆ ನೋಡಿ, ಅಲ್ಲಿ ಕಾಣಿಸ್ತವ್ರು ನೋಡಿ, ಅಲ್ಲಿ ಅಲ್ಲ ಅಮ್ಮ ಫೋನಲ್ಲೇ ಇರ್ತಾರೆ.
ಹಾಂ,
ಸೊ ಈಗ ನಾವು ಹೋಗ್ತಿರೋ ರೆಸಾರ್ಟ್ ಯಾವ್ದು ಹೇಳು?
ಸರ್ಪ್ರೈಸ್.
ಎತ್ತು ಅದು ತಮ್ಮನೇಲಿ ಹಾಕಿರ್ತೀವಿ ತಾನೆ.
ಓಕೆ, ಯಾವುದು ಅಂದರೆ ನಾನೇ ಬುಕ್ ಮಾಡಿದ್ದು, ನಾನೇ ಬುಕ್ ಮಾಡಿರೋದು.
ಹೇಳಿ ಯಾವ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ? ಅವಳಿಗೆ ರೆಸಾರ್ಟ್ ಹೆಸರೇ ಗೊತ್ತಿಲ್ಲ, ಅಲ್ಲೇ ತಿಳ್ಕೊಳ್ಳಿ. ಅವಳೆ ಬುಕ್ ಮಾಡಿಲ್ಲ, ಬುಕ್ ಮಾಡಿದ್ರೆ ನಾನು ನಾನು ಹೇಳ್ತೀನಿ ರೀಜೆಂಟ ಏ
ಜಾಗ ಬಿಡು ರೀಜೆಂಟ್ ಅಲ್ಲ, ರೆಜೆಂಟಾ.
ಅದೇ ಅದೇ ರೀ, ಆಯ್ತು. ರೆಜೆಂಟಾ ಕಬಿನಿ ಸ್ಪಾ ಆ್ಯಂಡ್ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ.
No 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 Regenta jungle resort ಅದು.
ಆಯ್ತು, ಓಕೆ, ಅದೇ ಜಂಗಲ್ ರೆಸಾರ್ಟ್. ಸೊ ಬನ್ನಿ ಹೋಗೋಣ. ನಮ್ಮ ಇ ವಿ ಕಾರಲ್ಲಿ ಆಲ್ರೆಡಿ ಚಾರ್ಜ್ ಮಾಡ್ಕೊಂಡಿದ್ದೀವಿ, ಹೋಗ್ತಾ ಇರೋ ಟೈಮ್ ಇವಾಗ.
ರಿತು ರಿತುನ್ ತೋರಿಸ್ಬಾ, ರಿತುನ್ ತೋರಿಸ್.
ರಿತು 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 ಮತ್ತೆ, ಆ, ರಿತು ಕೂಡ ನಮ್ಮ ಜೊತೆ ಬರ್ತಿದ್ದಾರೆ. ಸೊ ರಿತು, ಹೆಂಗನ್ಸುತ್ತೆ ಆಫ್ಟರ್ ಲಾಂಗ್ ಟೈಮ್ ಟ್ರಿಪ್ಪು? ಚಡ್ಡಿ ಹಾಕೊಂಡು ಫುಲ್ ರೆಡಿ ಆಗ್ಬಿಟ್ಟಿದ್ದೀರಾ?
ಏನಿಲ್ಲ, ಚೆನ್ನಾಗಿದೆ.
ಏಯ್ ಏ ಸೀರಿಯಸ್ ಆಗಿ ಹಾಂ ಚೆನ್ನಾಗಿದೆ ಇಲ್ವಂತ ಡಿಸೈಡ್ ಮಾಡೋಣ.
ಅಲ್ಲ, ಫಸ್ಟ್ ಟ್ರಿಪ್ ಫಸ್ಟ್ ಹೋಗೋಣ, ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಇದು ಅದು ಪಂಚ್ ಅಂದ್ರೆ. ಸೊ ಒಂದು ಕೆಲಸ ಮಾಡಿ, ನಮ್ಮ ಅಮ್ಮನ ಬಿಟ್ಟು ಹೋಗೋಣ. ಯಾಕಂದ್ರೆ ಯಾವಾಗಲೂ ಮೂರೊತ್ತು ಫೋನಲ್ಲೇ ಬಿದ್ದಿರ್ತಾರೆ. ಯಾವಾಗಲೂ ನೋಡಿ ಅಲ್ಲಿ ನೋಡಿ ಫೋನಲ್ಲೇ ಬಿದ್ದಿರ್ತಾರೆ. So let's go to Kabini.
Finally Regenta the Kabini ರೆಸಾರ್ಟ್ಗೆ ಬಂದ್ವಿ. ಆ್ಯಕ್ಚುಲಿ ಕಬಿನಿಲಿ ಸಿಕ್ಕಾಪಟ್ಟೆ ಅಕ್ಕಪಕ್ಕ ರೆಸಾರ್ಟ್ಸ್ಗಳಿದೆ, ಬಟ್ ಇದು ತುಂಬ ಚೆನ್ನಾಗಿತ್ತು ಅನ್ನೋದಕ್ಕೋಸ್ಕರ ಬುಕ್ ಮಾಡಿದ್ವಿ. ಆ್ಯಂಡ್ ಇದು ಲೇಕ್ ವ್ಯೂ ಅಂತ ಬೇರೆ ಕೊಟ್ಟಿದ್ರು ಅಂತ ನೋಡೋಣ ಹೇಗಿರುತ್ತೆ ಅಂತ. ಸೊ ಹೋಗಿದ ತಕ್ಷಣ ಆಲ್ರೆಡಿ ನಾವು ಫೈವ್ ಓ ಕ್ಲಾಕ್ ಹಂಗೆ ರೀಚ್ ಆಗಿಬಿಟ್ಟಿದ್ವಿ. ಹೋಗಿದ ತಕ್ಷಣ ನಮಗೆ ಟೀ ಸ್ನ್ಯಾಕ್ಸ್ ಅಂತ ಕೊಟ್ಟರು. So that was amazing.
ಅಮ್ಮ ನೋಡಿ ಗೈಸ್, ಅಲ್ಲಿ ಕೂತ್ಕೊಳ್ಳೋಕೆ ಹೋಗಿದ್ರು, ವಾಪಸ್ ಬಂದ್ರು. ಯಾಕಂದ್ರೆ ಟೀ ಚೆಲ್ಲೋಗುತ್ತೆ ಅಂತ ವಾಪಸ್ ಬಂದ್ರು. ಚೆನ್ನಾಗಿ ಕಾಣಿಸ್ತೀಯ ಮಮ್ಮಿ ಈ ಬಿಸಿಲಲ್ಲಿ. ಮುಖದಲ್ಲಿ ನೀನು ಕಳೆವಿದೆ ಮಮ್ಮಿ, ಈಗ ಮುಂಚೆ ಥರ ಏನಿಲ್ಲ.
ಏ ನೀನೇನು ಕೊಳೆ ಅದ?
ಐ ಪಂ ಪಂಚ್ಗಳು ಹೊಡಿತಿದ್ಯಾ? ಹಿಂಗೆ ಬಂದಿದ ತಕ್ಷಣ ಈ ಕಬಿನಿ ರೆಸಾರ್ಟು ರೆಜೆಂಟಾ ಕಬಿನಿ ಅಂತೆ ಹೆಂಗನ್ನಿಸ್ತು?
ಫಸ್ಟ್ ಆಫ್ ಆಲ್ ನೀಟಾಗಿ ಪ್ರೊನೌನ್ಸ್ ಮಾಡು, ರೇ ಜೆನ್ ತಾ.
ಅಲ್ಲಿ ಓದ್ಕೊಂಬಂದು ನಾಲ್ಕು ಸತಿ ಮಗ್ ಮಾಡ್ಕೊಂಬಂದ್ಬಿಟ್ಟು ನನ್ನ ಹತ್ರ ಡೌ ಬಿಡ್ಬೇಡ, ಆಯ್ತು ಬಿಡು, ಓಕೆ.
ಇನ್ನು ಸ್ವಲ್ಪ ಮೇಲಾಯ್ತು.
ಮಗ್ ಮಾಡ್ಕೊಂಬಂದ್ಬಿಟ್ಟು ಹಿಂಗೆಲ್ಲ ಹೇಳಕ್ಕೋಬೇಡ.
ಹ್ಞೂ,
ಸೊ ಒಟ್ಟಾರೆ ಹೆಂಗೆ ಅನಿಸ್ತು?
ಒಟ್ಟಾರೆ ಚೆನ್ನಾಗಿದೆ, ಸ್ವಲ್ಪ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿದೆ.
ಹೆಂಗೆ ಹೇಳ್ತೀನಿ? ಒಳಗಡೆ ಹೋಗ್ಲಿಲ್ಲ, ಯಾಕೆ ಸುಳ್ಳು ಹೇಳ್ತೀಯ ಜನಕ್ಕೆ? ಕಾಮನ್ ಕಂಪೋಸ್ಡ್ ಆಗಿದೆ. ಕಾಮನ್ ಕಂಪೋಸ್ಟ್ ನಮ್ಮ ಮನೇಲೇ ಇತ್ತಲ್ಲ ಕಾಮನ್ ಕಂಪೋಸ್ಟ್.
ಆಮೇಲೆ ನಿನ್ನ ಹತ್ರ ನೋಡು, ಇಲ್ಲಿ ಇಲ್ಲಿ ನೋಡು, ಎಷ್ಟು ನೀಟಾಗಿ ರಿಲ್ಯಾಕ್ಸ್ ಆಗುತ್ತೆ.
ಹಾಂ,
ನಿನ್ನ ಕಿವಿ ಯಪ್ಪ ಕಿವಿ ಹೋಗ್ಬಿಡುತ್ತೆ ನಿನ್ನ ಜೊತೆ ಇದ್ದರೆ.
ಹಂಗೆ ನಾನು ಇವತ್ತು ಎದ್ದೋಗ್ಬಿಡ್ಬೇಕು.
ಬೆಟರ್ ಇಲ್ಲ ಬಿಡು, ಸಪ್ರೇಟ್ ರೂಮ್ ಇದೆಯಲ್ಲ.
ಓಕೆ, ಆ್ಯಕ್ಚುಲಿ ನಾ ನಾನೊಂದು ಚಾಲೆಂಜ್ ಕೊಡ್ತೀನಿ. ನಮ್ಮ ಮಮ್ಮಿ ಆ ಉಯ್ಯಾಲೆಯಲ್ಲಿ ಟೀ ಕುಡ್ಕೊಂಡು ಕೂತ್ಕೋತಾರೆ, ಹೆಂಗೆ ಕೂತ್ಕೋತಾರೆ ನೋಡಬೇಕು. ಕೊಡು, ನೀನು ಜಾಸ್ತಿ ಮಾತಾಡ್ತಾ ಇಲ್ಲ, ನಮ್ಮ ಮಮ್ಮಿ ಮಾತಾಡ್ತಾರೆ. ಮಮ್ಮಿ ಹಾಂ ಹಾಂ
ಏನಂದ ಗೊತ್ತಾ ಬೆಳಗ್ಗೆ, ಅಮ್ಮ ನನ್ನ ಖರ್ಚಲ್ಲೇ ನೀನು ಕರ್ಕೊಂಡು ಹೋಗ್ತೀರಮ್ಮ, ಎಲ್ಲಾರು ಕರ್ಕೋಬೇಕು ಅಂದ್ಕೊಂಡಿದ್ದೀನಿ ಬಾಮ್ಮ ಅಂದ.
ಹಾಂ ಹಾಂ
ನಾನು ಖುಷಿ ಖುಷಿಯಾಗಿ ಕರ್ಕೊಂಡು ಹೋಗ್ತಾರೆ ಅಂತ ಬಂದರೆ ನನ್ನ ಕೈಲೇ ಖರ್ಚು ಮಾಡಿಸ್ದ.
ಹಾಂ
ಇದು ಬೇಕಾ ನನಗೆ?
ನೋಡಿ ಗೈಸ್, ಟೀ ಕುಡಿಯೋಣ. ಯಾಕಂದ್ರೆ ನಮ್ಮಮ್ಮ ಏನು ಹೇಳಿದ್ರು ಅದೆಲ್ಲ ಜಸ್ಟ್ ಫನ್ಗೆ. ಆ್ಯಕ್ಚುಲಿ ಅವ್ರು ಹೇಳಿದ್ರು ಸ್ವಾಭಿಮಾನಕ್ಕೆ ಹೋಗ್ಬಾರ್ದು ಅಂತ.
ಏನು ಫನ್ನಲ್ಲ ಇರೋದು.
ಇವಾಗ ಬಂದಿದ್ದೀವಿ, ರೂಮ್ಸ್ ಎಲ್ಲ ಸಖತ್ ಲಕ್ಸುರಿ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀಯ ಹರ್ಷು?
ನಾನು ಯಾವಾಗಲೂ ಚೂಸ್ ಮಾಡೋದೆಲ್ಲ ಲಕ್ಸುರಿನೇ.
ಹ್ಞೂ
ನೀನೆಲ್ಲ ನೋಡ್ದಲ್ಲ, ಕಳಿಸ್ತೀನಿ, ಕಮೆಂಟಲ್ಲಿ ಹಾಕ್ತೀನಿ ನೀನು ಯಾವ ಥರ ಸೆಲೆಕ್ಟ್ ಮಾಡಿದೆ ಅಂತ.
ಸಿ ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿದ್ದೆ. ಇದನ್ನು ನಾನು ಫಸ್ಟ್ ಪ್ರಿಫರೆನ್ಸ್ ಅಂತ ಇಟ್ಕೊಂಡಿದ್ದೆ, ಬಟ್ ಇವ್ರು ಸೆಲೆಕ್ಟ್ ಮಾಡಿದ್ರು. It's okay, not an issue. So ಇವ್ರೇನು ಸೆಲೆಕ್ಟ್ ಮಾಡ್ತಾರೋ ಅಲ್ಟಿಮೇಟ್ಲಿ ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ನಾನು ಇಷ್ಟು ಇನ್ವೆಸ್ಟ್ ಮಾಡೋದು. ಅದು ಬಿಟ್ಟರೆ ಬೇರೆ ಉದ್ದೇಶನೇ ಇಲ್ಲ.
ನೀನಾ? ನನ್ನ ಇನ್ವೆಸ್ಟ್ಮೆಂಟ್ ನಾನೇ ಮಾಡ್ಕೊಂಡೆ, ನಿನ್ನ ಇನ್ವೆಸ್ಟ್ಮೆಂಟ್ ಪ್ಲೀಸ್ ಮಾಡ್ಬಿಡು ಇವಾಗ.
ಸಾಧ್ಯ ನಮ್ಮ ಅಮ್ಮನ ಅವಾಯ್ಡ್ ಮಾಡಿ. ಲಾಂಗ್ ಟೈಮ್ ಒಂದು ಕ್ರೇಜಿ ಲಕ್ಸುರಿ ರೆಸಾರ್ಟಿಗೆ ಬಂದಿರೋದು. ಸೊ ಯೂಶಲಿ ಬರ್ತಾ ಇರ್ತೀವಿ.
ಆಫ್ಟರ್ ಲಾಂಗ್ ಟೈಮ್ ಅಲ್ಲ,
ನಾನ್ ಕರ್ಕೊ ಬಂದಿರೋದು
ಹ್ಞೂ
ಆಫ್ಟರ್ ಲಾಂಗ್ ಟೈಮ್ ಅಲ್ಲ,
ನಾನ್ ಕರ್ಕೊ ಬಂದಿರೋದು.
ಹ್ಞೂ
ಅದು ಫಸ್ಟ್ ಟೈಮ್ ನೀನು ಕ್ರೇಜಿ, ನೀನು ಲಕ್ಸುರಿ ರೆಸಾರ್ಟಿಗೆ ಬಂದಿರೋದು.
ನಾ ಹೌದು ಕಣೆ, ನಾವು ಒಂದೊಂದು ರೂಪಾಯಿನೂ ಲೆಕ್ಕ ಹಾಕಿ ಹೋಗೋರು. ನಿಮಗೆಲ್ಲ ಏನು ಇಪ್ಪತ್ತು ಸಾವಿರ ಎತ್ತಲ ಮುಲ್ಲ ಅಂದರೆ ಒಂದು ರೂಮ್ಗೆ ಅಂದರೆ ಟೋಟಲ್ ಎರಡು ರೂಮ್ ನಲವತ್ತು ಸಾವಿರ ಆಯಿತು, ಫಾರ್ಟಿ
ಹ್ಞೂ
ಇವ್ನು ಏನ್ ಥರ ಬಂದಿರ್ಲಲ್ವಾ?
ಕೆ. ನಾನು
ಅಯ್ಯನ್ ತನಕ ಬಂದಿಲ್ಲ.
ಹಾಂ, ಏನ್ತನ ಅದು
ಬಂದಿಲ್ಲ, ಅಯ್ಯಂತನಾಗ ಬಂದಿಲ್ಲ. ಸೊ ನೋಡಿ, ಇವರೆಲ್ಲ ಲಕ್ಸುರಿಗೆ ಹೋಗ್ತಾರೆ. ನಾನು ಲಕ್ಸುರಿ ನೋಡಲ್ಲ, ನಾನು ನೋಡೋದು ಸಿಂಪಲ್ ಹಂಬಲ್.
ಹಾಂ,
ಎಂಜಾಯ್ ಮಾಡ್ಬೇಕ್ರಿ, ಎಷ್ಟೇ ಲಕ್ಸುರಿ ಆದರೂ ಅಷ್ಟೇ ಎಂಜಾಯ್ ಮಾಡ್ಬೇಕಲ್ಲ ಮಮ್ಮಿ.
ನಾವಿಲ್ಲ. ಹಾಂ, ನಾನೇನೇ ಫೋರ್ ಸ್ಟಾರ್ ಫೈವ್ ಸ್ಟಾರ್.
ಫಸ್ಟ್ ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು
ನೀನಿದ್ರೆ ಫೋರ್ ಸ್ಟಾರ್ ಫೈವ್ ಸ್ಟಾರ್ಗೆ ಕೊಡ್ತಾರೆ ಮೈಲಿ mummy. Four star five star. Hello,
fresh up ಆಗ್ಬಿಟ್ಟು let's get back.
ಏಯ್
let's get back. ಅಪ್ಪ ಯಾಕೆ ಬಂದಿಲ್ಲ ಅಂತ ಜನ ಕೇಳ್ತಿದ್ದಾರೆ ಕಮೆಂಟ್ ಸೆಕ್ಷನಲ್ಲಿ, ಏನು ಹೇಳ್ತೀಯ?
ನಮ್ಮಲ್ಲಿ ಯಾರಾದರೂ ಒಬ್ರು ಇರಲೇಬೇಕಲ್ವಾ?
ಹೌದು, ಯಾಕಂದರೆ ಆ ಮನೆನ ನೋಡ್ಕೊಳ್ಳೋದಕ್ಕೆ ಮತ್ತು ದೀಪ ಹಚ್ಚೋದಕ್ಕೆ ಒಂದು ಬೇಕು ಅಂದರೆ ನಮ್ಮಪ್ಪ ದೀಪ ಬೆಳಗೋರು ಅಂತ ಹೇಳಿ ಸಿಂಬಾಲಿಕ್ಕಾಗಿ ನಮ್ಮ ಅಪ್ಪನ ಅಲ್ಲೇ ಬಿಟ್ಟಿದ್ದೀವಿ. ಕೊಂಡು ಹೇಳು ತಗೋ ಇಲ್ಲಿ ಹರ್ಷು, ನಿನ್ನ ಮೈಕ್ ಇಟ್ಕೋ ಹರ್ಷು. ಈ ಜ್ಯೂಸ್ ಎಲ್ಲ ಫ್ರೀನಾ?
ಈ ಚಾಕ್ಲೇಟ್ಸ್ ಮತ್ತು
ಕಿಂಗ್ ಫಿಶರ್ ಕೊಟ್ಟಿದ್ದಾರೆ. ಈ ಎಕ್ಸ್ಟ್ರಾ ಕಾಸು ಇರ್ಬೇಕು ಫೆರರೋಚರೆಲ್ಲ ಇಟ್ಟಿದ್ದಾರೆ. ಇದೆಲ್ಲ ಫ್ರೀನಾ?
ಎಕ್ಸ್ಟ್ರಾ ಕಾಸಿದ್ರು ನೀನು ತಿಂತೀಯಲ್ಲ, ಯಾಕೆಂದರೆ ಪೇ ಮಾಡೋನು ಮಮ್ಮಿ ತಾನೆ.
ಫ್ರೀ ಏ ಅದೆಲ್ಲ ಫ್ರೀ ಅಂತಂದು ಈಗಲೇ ಎತ್ಕೊಂಡ್ಬಿಡ್ತೀನಿ. ಕಾಸಾ ಫ್ರೀನಾ ಕೇಳು.
ಓಕೆ, ಫ್ರೀ ಫ್ರೀ.
ಇಲ್ಲ ಕಣೆ, ಇಲ್ಲಿ ಮೆನ್ಯೂ ಹಾಕಿಲ್ಲ, ಮೋಸ್ಟ್ಲಿ ಫ್ರೀ.
ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಇಲ್ಲಿ
ಹ್ಞೂ ಹೌದಾ?
ಇಲ್ಲಿದೆ ನೋಡಿ. Red Bull six one eighty rupees,
one ಏಯ್ಟಿನ ಜಾಸ್ತಿ ಆಯಿತು, ನಂಗೆ ಇಷ್ಟ ಆಗಲಿಲ್ಲ
Coke beer two nought nine ಆ ಥರ ಇದೆ ನೋಡಿ.
ನೋಡು. ಹೌದಾ?
ಹ್ಞೂ
ಫೆರರೋಚರ್ ಓ ಒನ್ ಟೂ ಹಂಡ್ರೆಡ್. ನೋಡಿ ಇಲ್ಲಿ ಬಿಲ್ಲ ಹಾಕ್ಬಿಟ್ಟಿದ್ದಾರೆ, ಇಷ್ಟು ದುಡ್ಡು ಹಿಂಗಿಟ್ಟು ಟೆಂಪ್ಟ್ ಮಾಡ್ತಾರೆ, ಅದೇ ಬೇಜಾರಾಗೋದು. ಆ್ಯಂಡ್ ವೈಫೈ ಪಾಸ್ವರ್ಡ್ ಕೊಟ್ಟಿದ್ದಾರೆ. ಸೊ ನೆಟ್ವರ್ಕ್ಸ್ ಇಶ್ಯೂ ಇರೋದ್ರಿಂದ ವೈಫೈ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಹೇಳಲೇಬೇಕಾಗಿರೋದು ಅಂದರೆ ರಿಚ್ಚಾಗೆ ಇಲ್ಲಿ ನೋಡಿ, ಇಲ್ಲೊಂದು ಲಾಬಿ ಇಟ್ಟಿದ್ದಾರೆ, ಸ್ಪೇಸು. ಅಂದರೆ ಬಂದು ಮೀಟಿಂಗ್ ಲಾಬಿ ಏನಾದರೂ ಇಲ್ಲಿ ಬಂದು ಚಿಟ್ ಚಾಟ್ ಮಾಡೋದಕ್ಕೆ, ಇಲ್ಲಿ ಕೂತ್ಕೊಂಡು ಚಿಟ್ ಚಾಟ್ ಮಾಡೋದಕ್ಕೆ. ಇಲ್ಲೂ ಕೂಡ ಮಾ ಸಪ್ ಡಬಲ್ ಬೆಡ್ ಮಾಡ್ಕೋಬೋದು ನೋಡಿ. ಇದು ಮಾಡಿಕೊಂಡು ನಾವು we can convert it sir sleep.
ನೀ ಇಲ್ಲೇ ಮಲ್ಕೊಂಬಿಡು ಖುಷಿ.
So ಇಲ್ಲ, ನಾನು ನಮ್ಮ ಅಮ್ಮನ ಇಲ್ಲಿ ಮಲಗಿಸ್ತೀನಿ, ನಾನು ಅಲ್ಲಿ ಮಲ್ಕೋತೀನಿ.
ಓ ಮಮ್ಮಿ,
ಹೌದಾ? ಕಾಸು ಕೊಟ್ಟಿರೋಲ್ಲ ನಾನು, ನೀನು ಅಲ್ಲಿ ಮನೆಗೆ ನಾನು ಇಲ್ಲಿ ಮನೆಗೆ ಕೂತೀನಿ.
ಅಮ್ಮ ಹಂಗೆ ಮಾಡಬೇಡ ಮಮ್ಮಿ ಪ್ಲೀಸ್.
ಅಲ್ಲ, ಅಮೌಂಟ್ ಕೊಟ್ಟಿರೋಲ್ಲ ನಾನು, ನೀನೇನಿಲ್ಲ ಅಲ್ಲಿ ಮನೆಗೆ.
ಹ್ಞೂ ದುರಂಕಾರ ಮಮ್ಮಿ.
ಅಮ್ಮ ನೀನು ಇಲ್ಲಿ ಮಲಗಿಸ್ತೀನಿ ಮಮ್ಮಿ, ಮಮ್ಮಿ ನೀನು ಇಲ್ಲಿ ಮಲ್ಕೋ, ಓಕೆನಾ? ನಾನು ಅಲ್ಲಿ ಮಲ್ಕೋತೀನಿ. ಸೊ ರಾಯಲ್ ಆಗಿದೆ, ಒಟ್ಟಾರೆ ಚೆನ್ನಾಗಿದೆ. ರೂಮ್ ಬಾ ಬಾತ್ ಟಬ್ ಇದೆ ಅಂತ ನೋಡ್ಬೇಕು, ಬಾತ್ ಟಬ್ ಇದೆ ಅಂತ. ಎಸ್, ಬಾತ್ ಟಬ್ ವೀಡಿಯೋದಲ್ಲಿ ಅಷ್ಟು ದೊಡ್ಡ ತೋರಿಸಿದ್ರಲ್ಲ, ಈಗೇನು ಇಷ್ಟು ಚಿಕ್ಕದಾಗಿದೆ, ನನಗೇನು ಸಾಗುತ್ತೆ ಈ ಬಾತ್ ಟಬ್ಬು? ಸೊ ಆ್ಯಕ್ಚುಲಿ ಈ ಬಾತ್ ಟಬ್ಬಲ್ಲಿ ನಾನು ಕೂತ್ಕೊಳ್ಳೋದು ಮಲ್ಕೊಳ್ಳೋಕ್ಕಾಗಲ್ಲ, ಕೂತ್ಕೋಬೋದಷ್ಟೇ. ತುಂಬ ಫ್ರೆಶ್ಶಾಗಿ ಕ್ಲೀನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿದೆ ನೋಡಿ ಹೇರ್ ಡ್ರೈಯರ್, ಆಫ್ ಮಾಡ್ಬೇಕು ಸಾರಿ. ಆ್ಯಂಡ್ ಯಾವುದು this is called bathroom.
ಇದೇನು ಫ್ರೆಶ್ ಇದೇನು ಹೇಳೇ ಇಲ್ಲ. ಛೀ,
ಇಲ್ಲಿ ನೋಡಿ, ಇಲ್ಲೆಲ್ಲ ನಿಮಗೆ ಎಲ್ಲ ಕೊಟ್ಟಿದ್ರು ಅವರೇ, ಏನೇನು ಬೇಕೋ body lotion, cream, tooth paste ಎಲ್ಲ ಕೊಟ್ಟಿದ್ರು ನೋಡಿ. ಇದು ಅದಕ್ಕೆ ನಾನು ಏನು ಅಂತ
ಅದಕ್ಕೆ ನೀನು ತಂದಿಲ್ಲ.
ಎರಡು ದಿವಸಕ್ಕೆ ಏನು ಬೇಕು ಅಂತ ಏನೂ ತರಲಿಲ್ಲ. It's okay, good. ಹೆಂಗಿದೆ ಅಂತ ಏನಾದರೂ ಬರೆಯಂಗಿದೆ ರೆಸಿಡೆಂಟ್ ಇರೋ ಬರೀಬೋದು. ಚೆನ್ನಾಗಿದೆ ಒಟ್ಟಾರೆ. It's clean and neat and composed ಆಗಿದೆ. Really great thing.
Pleasant ಆಗಿದೆ.
ಆಯ್ತು ಬಿಡೆ, ಕಂಪೋಸ್ಡ್ ಪ್ಲೆಸೆಂಟ್ ಆಗಿದೆ. ಸೊ ಇವಾಗ ಔಟ್ಡೋರ್ ಆ್ಯಂಡ್ ಇಂಡೋರ್ ಗೇಮ್ಸ್ ಆಡೋಣ.
ಹ್ಞೂ ಫಸ್ಟು ಫ್ರೆಶ್ ಅಪ್ ಆಗೋಣ.
ಆಮೇಲೆ ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಸುಮ್ಮನೆ ವ್ಲಾಗ್ ಮಾಡಬೇಕಂತ ಮಾಡ್ತಿರೋದು. ಆ್ಯಕ್ಚುಲಿ ಇದಕ್ಕೆ ಏನು ಪೇಮೆಂಟು ಇಲ್ಲ, ಏನಿಲ್ಲ, ಪ್ರಮೋಷನ್ ಅಲ್ಲ. ಸುಮ್ಮನೆ ನಾನು ಫ್ಯಾಮಿಲಿ ಜೊತೆ ಬಂದಿಲ್ಲ ಅಂತ ಸುಮಾರು ದಿವಸ ಆಯಿತು ವ್ಲಾಗ್ ಮಾಡಿ. ಸೊ ಫ್ಯಾಮಿಲಿ ವ್ಲಾಗ್ ಮಾಡೋಣ ಅಂತ ನಿಮ್ಗಳಿಗೋಸ್ಕರ ಮಾಡಿದ್ದು. ಹೋಪ್ ಸೊ ಈ ವ್ಲಾಗ್ ನಿಮಗೆ ಎಂಜಾಯ್ಮೆಂಟ್ ಇರುತ್ತೆ. ಒಂದು ನೈಟ್ ಈವ್ನಿಂಗ್ ಟೀಗಿಗೆ ಸ್ನ್ಯಾಕ್ಸ್ ಎಲ್ಲ ಕುಡಿದ್ವಿ. ಸೊ ಈಗ ಇಂಡೋರ್ ಗೇಮ್ಸ್ ಆಡೋಕ್ಕೆ ಬಂದಿದ್ದೀವಿ. ಸೊ ಇಂಡೋರ್ ಗೇಮ್ಸಲ್ಲಿ ಸಾಕರ್ ಇದೆ ನೋಡಿ, ನೀವು ನೋಡ್ಬೋದು. ಹೌದಾ, ಕರೆಕ್ಟ್. ಹೊಡೆ ಆ್ಯಂಡ್ ಫೂಸ್ ಬಾಲ್ ಅಂತ ಹೇಳಿದಾಗ ಗುಡ್. ನಾನು ಅದೆಲ್ಲ ಆಡಲ್ಲ, ಅದಕ್ಕೆ ನಾನು ಅದರ ಹೆಸರು ಗೊತ್ತಿಲ್ಲ. ನೋಡಿ, ನಾಗರಹೊಳೆ ನ್ಯಾಷನಲ್ ಪಾರ್ಕ್ದು ಏನೇನು ಬೇಕೋ ರೆಸ್ಟೋರೆಂಟ್ ತೋರಿಸ್ತೀನಿ ನೋಡಿ. ಇದೆಲ್ಲ ಅದ್ರದ್ದು ಮ್ಯಾಪು. ಓ, ರೆಸ್ಟ್ ರೂಮ್ ಇದು. ಹ್ಞೂ, ರೆಸ್ಟ್ ರೂಮ್ ಅದು. ಅದು ಬಿಟ್ಟರೆ ತೋರಿಸ್ತೀನಿ restaurant. Night already dinner ready ಮಾಡ್ತವ್ರೆ. This is restaurant. ಬಾಮ್ಮ ಮೇಲೆ ಫಸ್ಟ್ ಫ್ಲೋರ್ ಅಂತೆ. ಗೇಮ್ ಗೇಮ್ಸ್ ಎಲ್ಲ ಫಸ್ಟ್ ಫ್ಲೋರ್ ಮೇಲೆ ಇಂಡೋರ್ ಗೇಮ್ಸ್. ಸೊ ಇಲ್ಲಿ ಗೇಮ್ ಸೆಕ್ಷನ್ ಇದೆ, ಕ್ಯಾರಮ್ ಇದೆ, ಟೇಬಲ್ ಟೆನ್ನಿಸ್ ಇದೆ. ಆ್ಯಂಡ್ ಇದು ಗೊತ್ತಲ್ಲ ನೋಡಿ, ಎಲ್ಲ ಫುಲ್ ಎ ಸಿ ಥರ ಫೀಲ್ ಆಗ್ತಿದೆ. ಇಲ್ಲಿ ನಾವು ಬಾಲ್ ಆಡೋದು. ಇದೇನಂತ ಕಮೆಂಟ್ ಮಾಡಿ, ನಮ್ಮ ತಾಯಿನೇ ಗೊತ್ತಿಲ್ಲ ಇದ್ರ ಹೆಸರು ನನಗೆ ಆಡಿದ್ದೀವಿ. ಕಮೆಂಟ್ ಮಾಡಿ ಇದನ್ನು, ಓಕೆನಾ ಪ್ಲೀಸ್. ಬಿಲಿಯರ್ಡ್ಸ್ ಆ್ಯಂಡ್ ಇಲ್ಲಿ P S five play station ನೋಡಿ. ಆಲ್ರೆಡಿ ಒಂದು ಹುಡುಗ ಆಡ್ತಾನೆ. ಹಾಯ್, ಸೇ ಹಾಯ್.
ಕಾನ್ ಕಾಲಲ್ಲಿ ಮಾತಾಡ್ದಲ್ಲ.
ಸಗದಾಗ ಒಂದು ಹುಡುಗ. Who are you? Me, I am Prashanth. Came here for I am a vlogger. ಚಿಟ್ಟುಕೊಳ್ಳಿ ಬಾಯ್ಲಿ, ಹೊಸ ಫ್ರೆಂಡ್ ಸಿಗ್ತಾರೆ ನನಗೆ. Hi, what's your name?
Hi Virat.
Virat. ಹೊಡೆ ಆ್ಯಂಡ್ ಗುಡ್ ಬೈ. ಪಾಪ ಚಿಕ್ಕ ಹುಡುಗ ಮಾತ್ರ ನೋಡಿದ್ರೆ ನಮ್ಮ ಜಶ್ವಿಕ್ ನೆನಪಾಗ್ತಾನೆ. ಕನ್ನಡ ಬರುತ್ತಾ? ಏ ಸೂಪರ್ ಕಣ. ಇಲ್ಲಿ ಒಬ್ಬನೇ ಬಂದಿದ್ಯಾ?
ಇಲ್ಲ, ನಮ್ಮ ಅಪ್ಪ ಅಮ್ಮ ಅಲ್ಲಿ ಚೆಸ್ ಆಡ್ತಾವ್ರಲ್ಲ.
ಚೆಸ್ ಆಡ್ತಾವ್ರಾ? ಸರಿ ಆಡು.
ಮಕ್ಳಿಗೆ ಎಷ್ಟು ಹಿಂಸೆ ಕೊಡ್ತಾವ ನೋಡಿ.
ಇದು
ಮೈಕ್.
ಸೂಪರ್ ಕಣ, ಹೊಡೆ ಆ್ಯಂಡ್. ಎಷ್ಟು ಎಷ್ಟೇ ಕ್ಲಾಸು? ಎಷ್ಟು ಎಷ್ಟೇ ಕ್ಲಾಸು?
ಸೆಕೆಂಡ್.
ಸೂಪರ್. ನೀನು ಯೂಟ್ಯೂಬಲ್ಲಿ ಬರ್ತೀಯಾ? ಯೂಟ್ಯೂಬಲ್ಲಿ ನೋಡು, ಓಕೆ?
ನನ್ ಗೇಮರ್ ಆಗಕ್ಕೆ ಇಷ್ಟ, ನನ್ ಗೇಮರ್ ಆಗಕ್ಕೆ ಇಷ್ಟ.
ನಾನು ಏನು ಹೇಳಿಲ್ಲ, ನಿನ್ಗೆ ಏನಾಗಕ್ಕೆ ಇಷ್ಟ ಅಂತ ನೀನೇ ಹೇಳ್ಬಿಟ್ಟಲ್ಲ. ಓಕೆ ಬಿಡ, ಕರ್ನಾಟಕ ಜನತೆ ಗೊತ್ತಾಗುತ್ತೆ ನೀನು ಗೇಮರ್ ಆಗ್ಬೇಕಂತ. ಗೇಮರ್ ಅಲ್ಲ, ಚೆನ್ನಾಗಿ ಓದ್ಕೋ ಆಯ್ತಾ?
ಸರಿ ಆಯಿತು.
ಹಾಂ,
ಇಬ್ರು ಒಂದೇ ಡ್ರೆಸ್, colour ಒಂದೇ colour, same colour ಅಂತೀನಿ.
ಒಂದೇ dress, same colour, same colour dress.
ಇಬ್ರು Same colour dress.
ಅದು ಊಟ ಊಟ ಹೆಂಗಿದೆ ಟೇಸ್ಟ್ ಮಾಡ್ದ
ಈಗ ತೆಗಿ, ಈಗ ಕರೆಕ್ಟಾಗಿ.
ಏನಂತ?
Same colour dress, same colour dress,
Ready, three start. Oh no, ಚೆನ್ನಾಗಿದೆ. Ready, one, action.
same colour dress.
ಹಂಗಲ್ಲಮ್ಮ, same colour ಬಟ್ಟೆ ಅಂತ.
Dress ಏನು ಆಯ್ತು,
Action. Ready, three two one go.
Same colour ಬಟ್ಟೆ
ನಕ್ಕೊಂಡು ಹೇಳ್ತಾರ ಒಂದು ಒಂದು ನಾರ್ಮಲ್ ಮೀಡಿಯಮ್ ಆಗಿ ತೀರಾ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ.
ಆಯ್ತು, ಸೇಮ್ ಕಲರ್ ಬಟ್ಟೆ ಇಬ್ರದ್ದು.
ರೆಡಿ? ಹಂಗಲ್ಲ, ನಕ್ಕೊಂಡು ಹೇಳ್ಬೇಡ, ಸೇಮ್ ಕಲರ್ ಬಟ್ಟೆ ಹಂಗೆ ಹೇಳು ಸೀರಿಯಸ್.
ನಿನ್ನ ಫೋನ್
ಏನಿಲ್ಲ, ನಮ್ದು ಇಬ್ರದು ಸೇಮ್ ಕಲರ್ ಬಟ್ಟೆ. ನನ್ನ ಮನೆ ಹೋದ್ರೆ ಪೌಡ್ರದೆಲ್ಲ ಹಾಕ್ಬಿಟ್ಟೆ, ಅವೆಲ್ಲ ಹಾಕ್ದೆ ಹಂಗೆ.
ಹೋದ್ಸರಿ ಫೋಟೋ ಹಾಕಿದ್ ಬೇಜಾರಾಗ್ಬಿಟ್ಟಿದ್ರೆ ಅದಕ್ಕೆ ವ್ಲಾಗ್ ಮಾಡ್ತಿಲ್ಲ ನಮ್ಮ ಮನೇಲಿ. ರೆಡಿ ಆಕ್ಷನ್. ಅಮ್ಮ ಹೆಂಗ ಅನಿಸ್ತಿದೆ ಊಟ? ಊಟ ಹೆಂಗ ಅನಿಸ್ತಿದೆ?
ಸೂಪರ್
ಸೂಪರ್ ಆಗಿದೆಯಾ? ಜೋರಾಗಿ ಹೇಳು,
ಸೂಪರ್.
ಕಿರ್ಚ್ಬೇಡಮ್ಮ.
ಜೋರಾಗಿ ಹೇಳು ಅಂತಾನೆ, ನನ್ನ ಯಾಕೋ ಕೋತಿ ಬೇಡ ಅಂತಾರೆ. ಏಳುವರೆ ಸಾವಿರ ರೂಪಾಯಿ ಒಬ್ರಿಗೆ.
ಒಂದು ರೂಮ್ಗೆ ಅದನ್ನ ಹೇಳಿದ್ದು ಅಷ್ಟಿದೆ ಅಂತ ಅಂದಮೇಲೆ ಜಸ್ಟ್ ಇಮ್ಯಾಜಿನ್ ಸ್ವಲ್ಪ ಜಾಸ್ತಿ ಕೊಡಬೇಕು.
ಹ್ಞೂ, ಎಲ್ಲ ಸಪ್ಪರೆ ಎಲ್ಲ ಅವ್ರದ್ದೇ ಅನ್ಕೊಂಡೆ.
ಏನು ಅಂತ ಏನು ವೈಬ್ ಅನ್ಸ್ತದೆ. ಆಮೇಲೆ ಫಾರೆಸ್ಟ್ ಮಧ್ಯದಲ್ಲಿ ಇದೀವಿ ಅಂತ ಅನ್ಸ್ತಲ್ಲ.
ಹಾ.
ಇನ್ನೊಂದು ನೋಡೋದಲ್ಲ, ಅದು ಫಾರೆಸ್ಟ್ ಮಧ್ಯದಲ್ಲಿತ್ತು.
ಬೆಳಗಿನ ಜಾವ ಎದ್ಬಿಟ್ಟು ನಾವು ಕಬಿನಿ ಸಫಾರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸಫಾರಿಲಿ ಏನಿರುತ್ತೆ, ಪ್ರಾಣಿಗಳನ್ನ ಯಾವ ಥರ ನೋಡ್ಬೋದು, ಅದಕ್ಕೋಸ್ಕರ ಬೆಳಗ್ಗೆನೇ ಪ್ಲ್ಯಾನ್ ಮಾಡಿದ್ರೆ ಬೆಸ್ಟ್ ಅಂದ್ಕೊಂಡು ನಾವು ಬೆಳಗಿನ ಸ್ಲಾಟ್ಗೆ ಹೋದ್ವಿ. ಸೊ ಸಫಾರಿಗೆ ನಾಲ್ಕೂವರೆಗೇನೋ ನಾವು ಇಲ್ಲಿಂದ ಬಿಟ್ವಿ. ಸೊ ಐದು ಗಂಟೆಗೆ ಯಾ ಬೆಳಗಿನ ಜಾವನೇ ಪ್ರಾಣಿಗಳು ಕಾಣಿಸೋ ಚಾನ್ಸಸ್ ತುಂಬ ಇರುತ್ತೆ ಅಂತ ಅಂದಿದ್ರು. ಸೊ ನಾವೇನು ಮಾಡಿದ್ವಿ, ಇಲ್ಲಿಂದ ಒಂದು ಜಾಗಕ್ಕೆ ಇನ್ನೊಂದು ಜಾಗಕ್ಕೆ ಹೋಗ್ಬೇಕು. ಸೊ ಫಸ್ಟು ಕಬಿನಿ ಅವ್ರದ್ದು, ಅಂದರೆ ರೆಜೆಂಟ ರೆಸಾರ್ಟ್ ಅವ್ರದ್ದು ಗಾಡಿ ಇತ್ತು. ಆ ಗಾಡಿಯಿಂದ ಫಸ್ಟು ನಾವು ಫಾರೆಸ್ಟ್ ಗಾಡಿ ಗಾಡಿವರೆಗೂ ಹೋಗ್ಬೇಕಾಗುತ್ತೆ. ಸೊ
ಸೊ ಸಮಯ ಆರು ಗಂಟೆ. ಸೊ ಇವಾಗ ಫಾರೆಸ್ಟಿಗೆ ಬಂದಿದ್ದೀವಿ. ನಿಮಗೆಲ್ಲ ಚಿಲಿಪಿಲಿ ಸೌಂಡ್ ಕೇಳಿಸ್ತಿರ್ಬೋದು. ಆ್ಯಂಡ್ ನಾವು ನಾಲ್ಕುವರೆಗೆ ಅಲ್ಲಿ ಬಿಟ್ಟಿದ್ದು, ಒಂದೂವರೆ ಅವರ್ ಜರ್ನಿ ತೊಗೊಂಡಿದ್ವಿ ಫಾರೆಸ್ಟ್ ಒಳಗಡೆ ಬರೋದಕ್ಕೆ. ಇನ್ನೊಂದು ಚೂರು ಒಳಗಡೆ ಹೋಗಬೇಕು. ಅವ್ರದ್ದು ಈಗ ಇಲ್ಲೊಂದು ಗಾಡಿ ಇದೆಯಲ್ಲ ನೋಡಿ, ಈ ಗಾಡೀಲಿ ಬಂದಿದ್ದು ನಾವು. ಇದಕ್ಕಿಂತ ಒಳಗಡೆ ಇನ್ನೊಂದು ಗಾಡೀಲಿ ಹೋಗ್ತೀವಿ. ಸೊ ಕ್ಲೋಸ್ಡ್ ಬಸ್ ಇರ್ಬೋದು ನನ್ನ ಪ್ರಕಾರ. ಆ್ಯಂಡ್ ಇನ್ನೊಂದು ಏನಂತಂದರೆ, ಇಲ್ಲಿ ನಿಮಗೆ ಯಾವ ಪ್ರಾಣಿಗಳು ಸಿಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಬೆಳಗ್ಗೆ ಹೊತ್ತು ತುಂಬ ನಿಮಗೆ ಫಾರೆಸ್ಟಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವ್ರ ಸರ್ವೆ ಪ್ರಕಾರ ನಾವು ಚೂಸ್ ಮಾಡಿದ್ದು ಬೆಳಗ್ಗೆ. ನೋಡೋಣ, ಈ ಥರ ಎಲ್ಲ ಇರುತ್ತೆ ಜಂಗಲ್ ಫಾರೆಸ್ಟ್ ನೋಡಿ ಇಲ್ಲಿದೆ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ನಾನು, ರಿತು ಮತ್ತು ಅಮ್ಮ ಬಂದಿದ್ವಿ. ನನ್ನ ತಂಗಿ ಬರಲಿಲ್ಲ. ಸೊ ಅವಳಿಗೆ ಗೊತ್ತಲ್ಲ, ನಿದ್ದೆ ಪುರ್ಕಿ, ರೆಸ್ಟ್ ಬೇಕೇ ಬೇಕು ಅವಳಿಗೆ. ಸೊ ನೋಡಿ, ಈ ಥರ ಗಾಡಿಗಳು ಇದ್ಬಿಟ್ರೆ ಮಜಾ ಇರುತ್ತಲ್ಲ, ಈ ಥರ ಗಾಡೀಲಿ ಬಿಡ್ಬೇಕು ನಮ್ಮನ್ನ. ಇವಾಗ ಮತ್ತಿಲ್ಲೇ ಬಂದ್ವಿ. ಏನಕ್ಕೆ ಇಲ್ಲಿ ಬಂದ್ವಿ ಅಂದ ತಕ್ಷಣ ಗೊತ್ತಾಯಿತು, ಗೌರ್ಮೆಂಟ್ ವೆಹಿಕಲ್ ಇದು ಇವ್ರದ್ದು. ಸೊ ನಮ್ಮ ರೆಸಾರ್ಟ್ ವೆಹಿಕಲ್ಲು ಅಲ್ಲಿಂದ ಗೌರ್ಮೆಂಟ್ ವೆಹಿಕಲ್ ಹತ್ರ ಕರ್ಕೊಂಡೋಗಿ ಆಮೇಲೆ ನಾವು ಗೌರ್ಮೆಂಟ್ ವೆಹಿಕಲ್ನ ಹತ್ತಿದ್ದೀವಿ. ಸೊ ಈಗ ಮಾಮೂಲಿ ಫಾರಿನರ್ಸ್ ಎಲ್ಲ ಇಲ್ಲಿದೆಲ್ಲ ಇದ್ದಾರೆ. ಸೊ ವೆಹಿಕಲ್ ಹತ್ತಿದ್ವಿ, ಒನ್ ಅವರ್ ಫುಲ್ ಟ್ರಾವೆಲ್ ಆಗೋಯ್ತು ಅಲ್ಲಿಂದ. ಈಗ ಆ್ಯಕ್ಚುಲಿ ಪ್ರಾಣಿಗಳನ್ನ ನೋಡ್ಬೇಕಂತ ಬಂದಿದ್ದೀವಿ. ಇದು ಫಾರೆಸ್ಟ್, ಅಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ, ಈಗ ಒಳಗೆ ಹೋಗ್ತಾ ಇದ್ದೀವಿ. ನಾಗರಹೊಳೆ ಸಫಾರಿಗೆ ಇಲ್ಲಿ ಟೋಟಲಾಗಿ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀವಿ ಒಬ್ಬರಿಗೆ, ರೆಸಾರ್ಟ್ ಕಡೆಯಿಂದ ಬಂದರೆ. ಮತ್ತು ಬಟ್ ಪರ್ಸ್ನಲಾಗಿ ಬಂದರೆ ಎಷ್ಟು ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ, ಬಟ್ ಹೇಳ್ತಿದ್ರು. ಅಪಾರ್ಟ್ ಫ್ರಮ್ that ತುಂಬ ಸೀರಿಯಸ್ ವಿಚಾರ ಏನಪ್ಪ ಅಂತಂದರೆ, ಏಯ್ಟಿ ಪರ್ಸೆಂಟ್ ಕಾಣಿಸಿದೆಯಂತೆ ಜಾಸ್ತಿ ಪ್ರಾಣಿಗಳು. ಬಟ್ ಟೈಗರ್ ಆ್ಯಂಡ್ ಲೆಪರ್ಡ್ ಇದೆಲ್ಲ, ಚೀತಾ ಇವೆಲ್ಲ ತುಂಬ rare cases. But bison, peacock, deer, ಆಮೇಲೆ ಮ ಕಾಡು ಮಂಕೀಸು ಈ ಥರದ್ದೆಲ್ಲ ಕಾಣಿಸಿದೆಯಂತೆ. ಸೊ ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಬಟ್ ಚೆನ್ನಾಗಿದೆ.
ವೈಲ್ಡ್ ಡಾಗ್ ಅಂದಿದ ತಕ್ಷಣ ನಮಗೆ ಕಾಡು ಪ್ರಾಣಿ ಕಾಣಿಸ್ತು. ಆ್ಯಕ್ಚುಲಿ ಕಾಡು ನಾಯಿ ಕಾಣಿಸ್ತು. ಕಾಡು ನಾಯಿ ನೋಡಿದ್ರೆ ಸೇಮು ನರಿ ನೋಡ್ದಂಗೆ ಇತ್ತು. ಸೊ ಆದರೆ ದೂರದಿಂದ ನರಿ ಥರ ಕಾಣಿಸ್ತಿತ್ತು, ಹತ್ತಿರ ಹೋದ್ರೆ ಅದು ವೈಲ್ಡ್ ಡಾಗ್ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಅಷ್ಟು ವೈಲ್ಡ್ ಇರುತ್ತೆ. ಅಂಡ್ ಯಾವತ್ತೂ ವೈಲ್ಡ್ ಡಾಗ್ಸು ಸಿಂಗಲ್ ಆಗಿರಲ್ವಂತೆ, ಗುಂಪು ಗುಂಪಲ್ಲೇ ಇರ್ತಂತೆ. ನಾವು ಆಲ್ರೆಡಿ ಅಲ್ಲಿ ಎರಡು ಮೂರು ವೈಲ್ಡ್ ಡಾಗ್ಸ್ನ ಅಟ್ ಎ ಟೈಮ್ ಗುಂಪು ಗುಂಪಲ್ಲೇ ನೋಡಿದ್ವಿ. ಸಪ್ರೇಟಾಗಿ ಸಿಂಗಲಾಗಿ ಯಾವ ವೈಲ್ಡ್ ಡಾಗ್ಸ್ ನೋಡಲಿಲ್ಲ ನಾವು.
ಸೊ ಹಿಂದೆ ಗಾಡಿ ನೋಡಿದ್ರಲ್ಲ, ಸೊ ಈ ಥರ ಒಂದಷ್ಟು ಗಾಡಿಗಳು ಬರ್ತಾ ಇರುತ್ತೆ. ಸೊ ಅವರು ಇವರು ಕಮ್ಯುನಿಕೇಟ್ ಮಾಡಿಕೊಂಡು ಯಾವುದು ಸೈಟ್ ಅಂದರೆ ಆ ಕಡೆಯಲ್ಲಿ ನಿಮ್ಗೆ ಟೈಗರ್ ಸಿಕ್ಕಿದೆಯಾ, ಈ ಕಡೆ ನಿಮಗೆ ಬೈಸನ್ ಸಿಕ್ಕಿದೆಯಾ ಅಂತ ಕಮ್ಯುನಿಕೇಟ್ ಮಾಡ್ಕೊಂಡು ಆ ಜಾಗಗಳಿಗೆ ಹೋಗ್ತಾರೆ. ಸೊ ಒಂದಷ್ಟು ವೆಹಿಕಲ್ಸ್ ಜಾಸ್ತಿನೇ ಇದೆ, ಜಾಸ್ತಿ ವೆಹಿಕಲ್ಸ್ ಇದೆ. ಜೋರಾಗಿ ಕಿರ್ಚ್ಕೊಂಡ್ರೆ ಪ್ರಾಣಿಗಳು ಹೋಗ್ಬಿಡ್ತಾರೆ ಅಂತ ಹೇಳಿದ್ದಾರೆ. ಸೊ ಮೆತ್ತಗೆ ಮಾತಾಡ್ತಾ ಇದ್ದೀನಿ, ಅದಕ್ಕೆ ಮೈಕ್ ಯೂಸ್ ಮಾಡಿದ್ದೀನಿ. ತುಂಬ ಸೈಲೆಂಟಾಗಿದೆ. ಸೊ ಪ್ರಾಣಿಗಳಿಗೆ ನಾವು ಎದುರಿಸೋದ್ರಿಂದ ಅಥವಾ ಪ್ರಾಣಿಗಳಿಗೆ ನಾವು ತೊಂದರೆ ಕೊಡಬಾರ್ದು. ಸೈಲೆಂಟಾಗಿ ನೋಡಬೇಕು, ಸೈಲೆಂಟಾಗಿ ಹೋಗ್ಬಿಡ್ಬೇಕು. So that is the best thing. So sound ಕೇಳಿಸ್ತಿದೆ ಅಂತ ಅನಿಸುತ್ತೆ. ಸೊ ನೋಡಿ, ಆ್ಯಂಡ್ ಒಂದು ಒಳ್ಳೆ ಕ್ರೇಜಿ ಎಕ್ಸ್ಪೀರಿಯೆನ್ಸ್. I ನಾಲ್ಕೂವರೆಗೆ ನನ್ನ ಲೈಫಲ್ಲಿ ಎದ್ದು ಐದು ಗಂಟೆ ರೆಡಿಯಾಗಿ, ಐದಿಂದ ಆರು, ಆರು ಕಾಲು ಹಂಗೆ ನಾವು ಫಾರೆಸ್ಟ್ ಹತ್ರ ಹೋಗಿ, it's an amazing feeling ಅಂತಲೇ ಹೇಳ್ಬೋದು. ನೋಡಿ, ಏನೂ ಸೌಂಡ್ ಇಲ್ಲ, ಎಷ್ಟು ಸೈಲೆಂಟಾಗಿ ಗಾಡಿ ಹೋಗ್ತಿದೆ ನೋಡಿದ್ರಲ್ಲ.
ಅಲ್ಲಿರೋರೆಲ್ಲ ಹೇಳ್ತಿದ್ರು ಪ್ರಾಣಿಗಳನ್ನ ಹುಡ್ಕೋದಕ್ಕೆ ತುಂಬ ಪೇಷನ್ಸ್ ಬೇಕಂತೆ. ಯಾಕಂದರೆ ಕೆಲವೊಂದು ಪ್ರಾಣಿಗಳು ನದಿ ಹತ್ರ ಇರ್ತಾರೆ, ಇನ್ನು ಕೆಲವೊಂದು ಪ್ರಾಣಿಗಳು ಬರೋದೇ ಇಲ್ಲ ಹೊರಗಡೆ, ತೀರಾ ಒಳಗಡೆ ಇರ್ತಾರೆ. ಸೊ ಒಳಗಡೆ ಹೋಗಬೇಕು ಅಂತ ನಾವು ಹೋದಾಗ ಸೌಂಡ್ ಕೇಳಿದಾಗ ಕೆಲವೊಂದು ಪ್ರಾಣಿಗಳು ಹೊರಗಡೆನೇ ಬರಲ್ಲ. ಎಲ್ಲೋ ರೇರೆಸ್ಟ್ ಆಫ್ ರೇರೆಸ್ಟು ನಮಗೆ ಹುಲಿ, ಟೈಗರು, ಲೆಪರ್ಡು ಈ ಥರದ್ದೆಲ್ಲ ಸ್ಪಾಟ್ ಆಗೋದು. ಸೊ ಅದಕ್ಕೋಸ್ಕರ ಎಷ್ಟೊಂದು ಗಾಡಿಗಳಿತ್ತು, ಎಲ್ಲರೂ ಸ್ಪಾಟ್ ಎಲ್ಲಾಗುತ್ತೋ ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡ್ಕೊಂಡು ಫೋನ್ ಮಾಡಿಕೊಂಡು ಮೀಟಿಂಗ್ ಪಾಯಿಂಟ್ ಮಾಡೋರು. ಸೊ ಕೊನೆಯದಾಗಿ ನಮಗೆ ಎಲಿಫೆಂಟ್ ಸಿಕ್ತು. ಹೌದು, ಎಲಿಫೆಂಟ್ ಕಾಮನ್ ಅನಿಸುತ್ತೆ, ಬಟ್ ಒಂಟಿ ಸಲಗ ಎಲಿಫೆಂಟ್ಸ್ಗಳು ಸಿಗೋದು ರೇರು. ಸೊ ಅದೆಲ್ಲ ಫೆರೋಷಿಯಸ್ ಆಗಿರುತ್ತೆ. ನೋಡ್ಬೋದು ನೀವು ಒಂಟಿ ಸಲಗದ ಎಲಿಫೆಂಟ್ಸು.
ಸೊ ಬೇಸಿಕಲಿ ಏನಂತ ಅಂದರೆ, ಈ ಪ್ರಾಣಿಗಳನ್ನ ನೋಡಬೇಕು ಅಂದರೆ ತುಂಬ ಪೇಷನ್ಸ್ ಬೇಕು. ಸೊ ಆ ಪೇಷನ್ಸು ತಗೊಂಡು ವೆಯ್ಟ್ ಮಾಡಿ ಅವರ್ಗಟ್ಟಲೆ ನೋಡಬೇಕಾಗತ್ತೆ. ಸೊ ಸಿಗ್ತಿದೆ, ಕೆಲವೊಂದು ಪ್ರಾಣಿಗಳು ಸಿಗ್ತಿದೆ, ಬಟ್ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಈ ಪ್ರಾಣಿ ಸಿಗಲಿ ಆ ಪ್ರಾಣಿ ಸಿಗಲಿ ಅಂತ, ಅದು ಸಿಗ್ತಿಲ್ಲ. ಅದೊಂದು ಬೇಜಾರಿದೆ. ಬಟ್ ಖಂಡಿತವಾಗ್ಲೂ ಅಮ್ಮ ಮುಂದೆ ಕೂತ್ಕೊಂಡ್ಬಿಟ್ಟು ಫುಲ್ಲು ಸೀರಿಯಸ್ಸಾಗಿ ನೋಡ್ತವ್ರೆ. ಫುಲ್ಲು ಡೀರ್ಸ್ಗಳಿದೆ. ಬರೀ ಇದು ಎಲ್ಲಿರುತ್ತೋ.
ಸೌಂಡ್ ಕೇಳಿಸ್ಕೊಳ್ತಾವಲ್ವಾ?
ಹಂಗೋ ಹಿಂಗೋ ಮಾಡಿ ಟೈಗರ್ ಸಿಕ್ತು. ಸೊ ಟೈಗರ್ ಸಿಕ್ಕಿದ ನೆಕ್ಸ್ಟ್ ಮೂಮೆಂಟೇ ಲೆಪರ್ಡ್ ಸಿಗುತ್ತೆ ಅಂದ ತಕ್ಷಣ ಗಾಡಿ ಹತ್ತಿ ಸ್ಪೀಡಾಗಿ ಹೊಡೆದ್ವಿ. ಬಟ್ ಲೆಪರ್ಡು ಅನ್ಫಾರ್ಚುನೇಟ್ಲಿ ಸಿಗಲಿಲ್ಲ. ಇನ್ನೊಂದು ಗಾಡೀಲಿ ಇದ್ದವ್ರಿಗೆ ಸಿಕ್ತಂತೆ. So we missed leopard. So ಒಟ್ಟಾರೆ ಎಷ್ಟಾಗುತ್ತೋ ಅಷ್ಟು ಪ್ರಾಣಿಗಳನ್ನ ನಾವು ನೋಡಿದ್ವಿ. ಸೊ ಆಮೇಲೆ ಮತ್ತೆ ರಿಟರ್ನ್ ರೆಜೆಂಟಾ ರೆಸಾರ್ಟ್ದು ಗಾಡಿಗೆ ಹತ್ತಿದ್ವಿ.
ಕಬಿನಿ.
ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಎಲ್ಲ ನೋಡಿದ್ವಿ.
ನಾನು ಆಫ್ ಮಾಡಿ.
ಆಫ್ ಆನ್ ಮಾಡು ರಿತು, ಆನ್ ಮಾಡು ಆನ್ ಮಾಡು. ಸೊ ನಮ್ಮ ಅಮ್ಮನೂ ನೋಡಿದ್ರು. ನಮ್ಮಮ್ಮ ಲೆಪರ್ಡು ಟೈಗರು ನೋಡ್ದನಮ್ಮ, ನೋಡ್ದ ಹೆಂಗಿತ್ತು, ಚೆನ್ನಾಗಿತ್ತಾ ಲೆಪರ್ಡ್ ಅಂಡ್ ಟೈಗರು? ಲೆಪರ್ಡು ತುಂಬ ಫಾಸ್ಟಾಗಿ ಹೋಗ್ಬಿಡ್ತು, ಅದಕ್ಕೆ ವಿಡಿಯೋ ತಗೊಳಕ್ಕಾಗಿಲ್ಲ. ಟೈಗರ್ ವಿಡಿಯೋನ ನೋಡಿ ಸಖತ್ತಾಗಿದೆ. ಅಮ್ಮ ನಿಮ್ಗೆ ಇಷ್ಟ ಆಯ್ತಾ? ನೀನು ಇದು ಮೂರನೇ ಸತಿ ಬಂದಿರೋದು.
ಇಲ್ಲ, ನಾಲ್ಕನೇ, ಮೂರ್ ಸತಿ, ನಾಲ್ಕನೇ ಸತಿ.
ನಾ ಇದು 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 ನಾಲ್ಕನೇ ಸತಿ, ನಾ ನಾಲ್ಕನೇ ಸತಿ.
ಹಾ.
ಹಾಂ, ಆಮೇಲೆ ನಿನಗೆ ಎಲ್ಲ ಗೊತ್ತಿತ್ತಲ್ಲ, ನೀನೇ ಕಾರ್ ಓಡಿಸ್ಬಿಟ್ಟು ಹೋಗ್ಬಿಡ್ಬೋದಾಯ್ತಲ್ಲ. ಹಂಗೆಲ್ಲ ಬಿಡಲ್ಲ ಅಂತೆಲ್ಲ,
ಹಂಗೆಲ್ಲ ಬ- ಹಂಗೆಲ್ಲ ಬಿಡಲ್ಲ.
ಹಂಗೆಲ್ಲ ಆ್ಯಕ್ಚುಲಿ ಬಿಡಲ್ಲ. ಅದಕ್ಕೆ ಗೌರ್ಮೆಂಟ್ ಅಪ್ರೂವಲ್ ಎಲ್ಲ ಇರಬೇಕು. ಅದರಲ್ಲೂ ಝೋನ್ಗಳಿದೆಯಂತೆ, A zone, B zone, C zone ಅಂತ ಇದೆಯಂತೆ.
government vehicle ಅಲ್ಲಿ ಹೋಗ್ಬೇಕಲ್ಲ ಅದು.
ಆ ಝೋನ್ಗಳಲ್ಲಿ ಟೋಟಲ್ ಇಲ್ಲಿ ಒಟ್ಟು ಒನ್ ಫಿಫ್ಟಿ ಟೈಗರ್ಸ್ ಇದೆಯಂತೆ. ಸೊ ಲೆಪರ್ಡ್ ಏನೊಂದು ಫಿಫ್ಟೀನ್ ಟ್ವೆಂಟಿ ಇರ್ಬೋದಾ? ಲೆಪರ್ಡ್ ಕಡಿಮೆ, ಟೈಗರ್ಸ್ ಜಾಸ್ತಿ ಇರುತ್ತೆ.
ಟೈಗರ್ಸ್ ಆಕ್ಚುಲಿ ಇದು Nagarhole national Nagarhole tiger reserve ಬಂದ್ಬಿಟ್ಟು ಟೈಗರ್ಗೆ ಫೇಮಸ್.
Actually tiger reserve, okay, ಹೌದೌದು ಹೌದು. ಅದೇ ಸೊ ಟೈಗರ್ ಜಾಸ್ತಿ ಇರುತ್ತೆ, ಇದು ಕಡಿಮೆ ಇರುತ್ತೆ. ಬಟ್ ಚೆನ್ನಾಗಿತ್ತು, good. We enjoyed. Back water ಆಗಿತ್ತು. ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿದ್ದು, ಆರಿಂದ ಏಳು, ಏಳು ಎಂಟು ಒಂಬತ್ತು, ಒಂಬತ್ತುವರೆ, ನಾಲ್ಕೂವರೆ ಅವರ್. ಇವಾಗ ಮತ್ತೆ ನಮ್ಮ ಜಂಗಲ್ ರೆಸಾರ್ಟ್ಗೆ ಹೋಗುವಂಥ ಸಮಯ. Let's go.
ಇಂದ ಜಂಗಲ್ ರೆಸಾರ್ಟ್ಗೆ ಬಂದ್ವಿ. ಜಂಗಲ್ ರೆಸಾರ್ಟ್ಗೆ ಬಂದ ತಕ್ಷಣ ಬೆಳಗ್ಗೆ ಆಗಿತ್ತು.
ಮೋಸ್ಟ್ ಅಟ್ರಾಕ್ಟಿವ್ ಥಿಂಗ್ ಅಂದ್ರೆ ಇಲ್ಲಿ ಚೆಸ್.
ಬೆಳಗಿನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಅಲ್ಲಿ ಹಾಗೆ ಅಲ್ಲಿ ರೆಜೆಂಟಾದಲ್ಲಿ ನೋಡಿದ್ವಿ ಚೆಸ್ನ.
ಸ್ಟ್ಯಾಂಡಿಂಗ್ ಬೋರ್ಡಲ್ಲಿ ಚೆಸ್ ಆಡೋದು ಎಷ್ಟು ಚೆನ್ನಾಗಿದೆ ನೋಡಿ. ಚೆಸ್ ಆಡೋದು ಮಸ್ತಾಗಿದೆ.
ಎಷ್ಟು ಚೆನ್ನಾಗಿ ದೊಡ್ಡ ಚೆಸ್ ಬೋರ್ಡು, ನಾವೇ ಚೆಸ್ ಕಾಯಿನ್ಸ್ನ ಎತ್ತಿ ಚೆಸ್ ಆಡುವಂಥ ಜಾಗ ಇತ್ತು.
ಹಿಂಗೆ ಬೋರ್ಡ್ ಅಂತ ಕರೆಯೋದಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಇದು ಪೇಂಟ್ ಇತ್ತು, ಪೇಂಟ್ ಮಾಡಿ ದೊಡ್ಡ ದೊಡ್ಡ ಚೆಸ್ನ ತಂದು ಚೆಸ್ ಆಡೋದು.
ಸಖತ್ತಾಗಿದೆ. ಆ್ಯಕ್ಚುಲಿ most attractive ಅಂದರೆ ಇದೆ.
It's amazing thought actually. This is amazing and ತುಂಬ ಚೆನ್ನಾಗಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
so ಸ್ವಲ್ಪ ಫ್ರೀ ಟೈಮ್ ನಾವು ಚೆಸ್ ಆಡಿದ್ವಿ, ಸಖತ್ ಮಜಾ ಆಯ್ತು ಆ್ಯಕ್ಚುಲಿ ಈ ಗೇಮು ಇಲ್ಲಿ. ಆ್ಯಂಡ್ ನೆಕ್ಸ್ಟ್ ನಾವು ಸ್ವಿಮ್ಮಿಂಗ್ ಮಾಡೋಣ ಅಂತ ಫಿಕ್ಸ್ ಆಗಿ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಜಂಪ್ ಆದೆ. ಎಷ್ಟೋ ಜನ ಬರಲಿಲ್ಲ, ಚೆಕ್ಔಟ್ ಬೇರೆ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ರು.
ನೋಡಿ, ಸ್ವಿಮ್ಮಿಂಗ್ ಪೂಲ್ ಎಂಟ್ರಿ ಕೊಟ್ಟೆ ಒಬ್ಬನೇ. ಎಲ್ಲರೂ ಬೆಳಗ್ಗೆ ಬೇಗ ಎದ್ಬಿಟ್ರಲ್ಲ, ಅದಕ್ಕೋಸ್ಕರ ನಿದ್ದೆ ಇರ್ಲಿಲ್ವಂತೆ. ಸೊ ಈಗ ಐಟಮಿಗೆ ಬಂತು ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹ್ಯೂಜ್ ಅಮೌಂಟ್ ಕೊಟ್ಟಿರ್ತೀವಿ.
ಪ್ರಶು, ನಿನ್ನ ಟೇಬಲಲ್ಲಿ ಲಾಲಿಪಾಪ್ ಚಿಕನ್, ತಂದೂರಿ ಚಿಕನ್ ಇತ್ತಲ್ಲ, ಅದು ನಾನು ತಗೊಂಡೆ.
ಹಾಂ, ತಗೋ, ನೀನು ಚೆನ್ನಾಗಿ, ನನ್ನ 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 ತಂಗಿ ಚೆನ್ನಾಗಿರ್ಬೇಕು. ಅದರಲ್ಲಿ ಏನಿದೆ, ಇಷ್ಟು ಇಷ್ಟು ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಕರ್ಕೊಂಬಂದಿರ್ತೀನಿ, ಅದರಲ್ಲೆಲ್ಲ ಏನಿದೆ ಹೇಳಿ.
ಯಾಕಮ್ಮ ಹೊಡೆದೆ?
ಬರೀ ಬಿಲ್ಡಪ್ ಕೊಡ್ತಾ ಇದೀನಿ ಅಲ್ಲಿಂದ. ನಾನು ರೀತು ಖರ್ಚು ಮಾಡ್ತಾ ಇರೋದು, ಇವ್ನು ಮಾಡ್ತಾ ಇಲ್ಲ, ಬಿಲ್ಡಪ್ ತಗೋತಾರೆ.
ಸದರ್ನ್ ಸ್ಟಾರ್ ಅಂತ ಹೋಟ್ಲಿಗೆ ಹೋಗಿದ್ವಿ, ಅದು ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಮಾತ್ರ.
ಸೊ ಅದೇ ಆ ಥರ ಒಂದಷ್ಟು ಐಟಮ್ಸ್ ಇದ್ದಿದ್ರೆ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಐಟಮ್ಸ್ ಕಡಿಮೆ ಇತ್ತು ಗೊತ್ತಾಯಿತು. ಫಾರೆಸ್ಟು ಎಲ್ಲ ಒಪ್ಕೋತೀನಿ, ಬಟ್ ಫನ್ನಲ್ಲಿ ಏನೋ ಕಮ್ಮಿ ಇತ್ತು, ಆಮೇಲೆ ಫುಡ್ಡಲ್ಲಿ ಏನೋ ಕಡಿಮೆ ಇತ್ತು. ಮ, ಅಷ್ಟು ಹ್ಯೂಜ್ ಅಮೌಂಟ್ ತೊಗೊಳ್ಬೇಕಾದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ಇದು ಮಾಡಿದ್ರು.
ಒಬ್ರಿಗೆ ಹತ್ತು ಸಾವಿರ ಚಿಲ್ಲರೆ ಬೀಳ್ತದೆ.
ಹಾಂ, ಸೊ ಸಫಾರಿ ಗಿಫಾರಿ ಎಲ್ಲ ಸೇರಿ ಒಬ್ರಿಗೆ ಎಷ್ಟು ಬೀಳ್ತಲ್ಲ ಲೆಕ್ಕ ಆಮೇಲೆ ಹೇಳ್ತೀನಿ. ಫುಡ್ ಸ್ವಲ್ಪ ಜಾಸ್ತಿ ಇರ್ಬೋದಾಯಿತು, ಕ್ವಾಂಟಿಟಿ ಏನಾದರೂ ಜಾಸ್ತಿ ಇರಬೇಕಾಯ್ತು ಅಂತ ನನ್ನ ಅನಿಸಿಕೆ.
ಲೆಕ್ಕ ಏನು ಬೇಡ, ಐಟಮ್ ಚೆನ್ನಾಗಿರೋದು.
ನೋಡಿ ಫ್ರೆಂಡ್ಸ್, ಜ್ಯೂಸು ಇಲ್ಲೇ ಕುಡೀರಿ ಅಂತ ಬಫೆಟಲ್ಲಿ ಕೊಟ್ಟರೆ ನಮ್ಮಮ್ಮ ಜ್ಯೂಸ್ ಎತ್ಕೊಂಡು ಹೋಗ್ತವ್ರೆ. ಮಮ್ಮಿ, ಜ್ಯೂಸ್ ತೊಗೊಂಡೋಗೋ ತಪ್ಪಲ್ವಾ?
ಅಯ್ಯೋ, ತಗೊಂಡು ಗ್ಲಾಸ್ ನಾನು ಖಾರ ಮಡಿಕೋತೀನಿ, ಇಲ್ಲೇ ಮಾಡ್ಬಿಟ್ಟು ಹೋಗ್ತೀನಿ.
ಆಯ್ತು, ಎತ್ಕೊಂಡು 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 ಹೆಂಗೆ ಎತ್ಕೊಂಡು ಹೋಗ್ತವ್ರೆ ನೋಡಿ ಸೈಲೆಂಟಾಗಿ. ನಮ್ಮಮ್ಮ ಒಂದು ಬಫೆಟಲ್ಲೂ ಬಿಡಲಿಲ್ಲ, ಎತ್ಕೊಂಡು ಹೋಗ್ತವ್ರೆ. ಸೊ ಹೆಂಗನ್ಸ್ತು ಟ್ರಿಪ್ಪು? ಟ್ರಿಪ್ ಹೆಂಗನ್ಸ್ತು?
ಸೂಪರ್.
ಸೂಪರಾಗಿ ಎಂಜಾಯ್ ಮಾಡ್ದಾ?
ಹಾಂ, ತುಂಬ ಎಂಜಾಯ್ ಮಾಡಿದೆ.
ಓಕೆ, ನಿನಗೆ ಐದು ಪಾಸಿಟಿವ್ ಐದು ನೆಗೆಟಿವ್ ಪಾಯಿಂಟ್ಸ್ ಕೇಳೋಣ ಈ ರೆಸಾರ್ಟ್ ಬಗ್ಗೆ.
ಐದು ಪಾಸಿಟಿವ್.
ಐದನೇ ಮಮ್ಮಿ ಸ್ವಲ್ಪ ಸೈಲೆಂಟ್, ಮಮ್ಮಿ ರೆಸ್ಪೆಕ್ಟ್ ಕೊಡ.
ಫಸ್ಟ್ ಮಮ್ಮಿಗೆ ಬಾಯಿ ಮುಚ್ಚಕ್ಕೆ
ಇವತ್ತು ತಾಯಿಯಿಂದ ಕಣೆ ನಾವು ನಾ
ಐದು ನೆಗೆಟಿವ್ ಐದು ಪಾಸಿಟಿವ್ ಅಂತಂದರೆ ಫಸ್ಟ್ ನೆಗೆಟಿವ್ ಹೇಳ್ತೀನಿ ಕೇಳು.
ಹ್ಞೂ ಹೇಳು.
ನೆಗೆಟಿವ್, ನಾವು ಫಸ್ಟ್ ಆಫ್ ಆಲ್ ಲೇಟಾಗಿ ಬಂದಿದ್ದು.
ಹೌದು, ಅದೇ ನೆಗೆಟಿವ್ ಆಗಿದೆ ಅವರು.
ಆಯಿತಾ? ಸೊ ಲೇಟಾಗಿ ಬಂದಿದ್ದೀವಿ, ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಿಲ್ಲ.
ಬಟ್ ಅವರು ಅವ್ರ ಚೆಕ್ಔಟ್ ಟೈಮ್, ಅವ್ರ ಟೈಮ್ ಚೆಕ್ಔಟ್ ನಾವು ಮಾಡಲೇಬೇಕು.
ಹಾಂ, ಸೊ ಅದೊಂದಾಯಿತು.
ಹ್ಞೂ ಹ್ಞೂ
ಅದಾದಮೇಲೆ
ಹ್ಞೂ
ನೆಗೆಟಿವ್ ನೆಗೆಟಿವ್ ಯಾವುದು ಜಾಸ್ತಿ ಹುಡ್ಕಕ್ಕೆ, ಮೇ ಬಿ ಲಿಮಿಟೆಡ್ ಫುಡ್ ಇತ್ತು ಅಂತ ಅನ್ಬೋದು.
ಓಕೆ
ಅದಾದಮೇಲೆ
ಹ್ಞೂ ಓಕೆ, ಬೇಗ ಬೊಗಳು ಸಾಯಿ.
ಸೊ
ಐವತ್ತು ಅವರ್ ಮಾಡ್ತಾ ಇದೀಯ ಅವನ ಅಜ್ಜಿ. ಏನು ಇದು ವ್ಲಾಗ, ನಾವೇನು ಸಿನಿಮಾ ಮಾಡ್ತಾ ಇದೀವ?
ಓಕೆ,
ಬೊಗಳು ಅಂದ್ರೆ ನಾನು ಕಾಯ್ತಾ ಇದ್ದೀನಲ್ಲಿ, ಏನೋ ಫಾರ್ಮುಲಾ ಕೇಳೋರು ಕೇಳ್ತೀನಿ.
ಪಾಸಿಟಿವ್. ಏ, ನೀನು ಐದೈದು ಕೇಳ್ಬೇಡ, ಒಂದು ಯಾವುದೋ ಹೇಳು.
ಆಯ್ತು, ಮೂರು ಪಾಸಿಟಿವ್ ಮೂರು ನೆಗೆಟಿವ್ ಹೇಳು. ಬೊಗಳು ಸಾಯಿ.
ಹಾಂ, ನೆಗೆಟಿವ್ ಹೇಳಿದ್ದೀನಿ. ಪಾಸಿಟಿವ್ ಬಂದು ಸ್ವಲ್ಪ ಲಕ್ಸುರಿ ಆಗಿದೆ ಆ್ಯಂಡ್ ಬೇರೆ ಬೇರೆದು ರೆಸಾರ್ಟ್ಸ್ ಟ್ರೈ ಮಾಡ್ತಾ ಇರಬೇಕು ಇವ್ರ ಕಂಪ್ನಿಯವ್ರದ್ದೇ ಅಷ್ಟೇ.
ನಮ್ಮ ಕರ್ಮ. ಹಾಂ, ಓಕೆ. ಹ್ಞೂ ಓಕೆ ಓಕೆ ಕೊಡು. ನಿನ್ನ ಹತ್ರ ಏನು ಮಾತಾಡ, ಎಷ್ಟು ಮಾತಾಡಬೇಡ ನೀನು. ರೂಮ್. ಸೊ ಇಲ್ಲಿ ಲಕ್ಸುರಿ ರೂಮು, ಕಾಟ್ರಿ ರೂಮ್ ಅಂತೆಲ್ಲ ಇರುತ್ತೆ. ಈ ಥರ ಲಕ್ಸುರಿ ರೂಮ್ಗಳಿಗೆ ಇದ್ರ ವ್ಯೂ ಬೇಕು ಅಂತಂದರೆ ನಿಮಗೆ seven thousand five hundred per person ಆಗುತ್ತೆ. ಅಂದರೆ per cup per couple fifteen K ಆಗುತ್ತೆ. ಇನ್ಕ್ಲೂಸಿವ್ ಟ್ಯಾಕ್ಸಸ್ ಆದರೆ ಸಿಕ್ಸ್ಟೀನ್ ಫೈವ್ ಹಂಡ್ರೆಡ್ ಹಂಗಾಗುತ್ತೆ ಸೊ ಆನ್ಲೈನಲ್ಲಿ. ಆ್ಯಂಡ್ ಒಂದು ವೇಳೆ ನಿಮ್ಗೆ ಸಫಾರಿ ಬೇಕು ಅಂದರೆ ಒಂದು ಲಮ್ಸಮ್ ಸೆಟ್ ಇರುತ್ತೆ ಇಪ್ಪತ್ತು ಸಾವಿರ ರೂಪಾಯಿಗೆ ಕಪಲ್ಗೆ. ಸೊ ನಾವೆಲ್ಲ ಸ ವಿತ್ ಸಫಾರಿ ತೊಗೊಂಬಿಟ್ವಿ. ಸೊ ನಾನು, ಅಮ್ಮ, ರಿತು ಎಲ್ಲ ಸ ಎಲ್ಲರೂ ಸಫಾರಿಗೆ ಹೋದ್ವಿ. ಸೊ ಟೋಟಲಾಗಿ ಎಲ್ಲ ಓವರ್ ಆಲ್ ಒಂದು ಫಾರ್ಟಿ ಕೆ ಅಂತೂ ಖರ್ಚಾಗುತ್ತೆ ನಾಲ್ಕು ಜನಕ್ಕೆ. ಅಂದರೆ ಪರ್ ಪರ್ಸನ್ ಟೆನ್ ಕೆ ಆಗುತ್ತೆ. ಸೊ ನಿಮಗೆ ಮೂರು ಸಾವಿರ ಇದಕ್ಕೆ ಹೋಗ್ಬಿಡುತ್ತೆ ಅದಕ್ಕೆ ಸಫಾರಿಗೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಅದ್ರಲ್ಲಿ ಒಂದು ರೂಪಾಯಿ ಕಡಿಮೆ ಆಗಲಿಲ್ಲ. ಆ್ಯಂಡ್ ಸಫಾರಿಗೆ ಹೋದಾಗ ಒಂದಷ್ಟು ಪ್ರಾಣಿಗಳನ್ನ ನೋಡಿದ್ವಿ. ಬಟ್ ಬೆಳಗ್ಗೆ ಹೋಗಿದ್ದಾಗ ಇನ್ನೊಂದಷ್ಟು ಪ್ರಾಣಿಗಳು ಸಿಗ್ಬೋದಾಯಿತು. ಬಟ್ it's okay, ನಾವು ಅಲ್ಲಿ ಕಾದು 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 ಪ್ರಾಣಿಗಳು ಮೇನ್ ರೋಡಿಗೆ ಬರುತ್ತಾ ಇಲ್ವೋ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ನೋಡಿದ್ದಕ್ಕೆ ನಮ್ಗೆ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ, ನೀವು ಕೂಡ
ರೆಜೆಂಟಾ ರೆಸಾರ್ಟ್ಗೆ, ಅಂದರೆ ಈ ರೆಜೆಂಟಾ ರೆಸಾರ್ಟ್ಗೆ ಲಕ್ಸುರಿ ಸ್ಟೇ ಮಾಡಬೇಕು ಅಂದ್ಕೊಂಡಿದ್ರೆ especially couples are are always welcome, ಬರ್ಬೋದು. ಬಟ್ ಅಪಾರ್ಟ್ ಫ್ರಮ್ that ಇನ್ನೊಂದೇನಪ್ಪ ಅಂತಂದರೆ ಫುಡ್ ತುಂಬ ನಿಮ್ಗೆ ಕಡಿಮೆ ಇರುತ್ತೆ, ಆ್ಯಕ್ಟಿವಿಟೀಸ್ ನಿಮಗೆ ಅಷ್ಟು ಮಜವಾಗಿರೋ ಆ್ಯಕ್ಟಿವಿಟೀಸ್ ನನಗೇನು ಅಂತ ಅನಿಸ್ಲಿಲ್ಲ. ಬಟ್ ಎಸ್, ಸುತ್ತಮುತ್ತ ನಾವು ಈ ಸಕಲೇಶ್ಪುರ ಆಮೇಲೆ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಸುಮಾರು ಮಜವಾದ ಆ್ಯಕ್ಟಿವಿಟೀಸ್ ನಾನೇ ನೋಡಿದ್ದೀನಿ ಇಷ್ಟೊಂದು ರೆಸಾರ್ಟ್ಗಳಲ್ಲಿ. ನಾನು ಮಾಡಿರೋ ಪ್ರಮೋಷನ್ ರೆಸಾರ್ಟ್ಗಳಲ್ಲೇ ಸಿಕ್ಕಾಪಟ್ಟೆ ಇತ್ತು. But this not completely promotion, it's just ಹೋಗಿದ್ವಿ, ಅದಕ್ಕೊಂದು ಬ್ಯಾಂಕಿಂಗ್ ಒಂದು ವೀಡಿಯೋ ಇಲ್ಲ ಅಂತ ಮಾಡಿದ್ವಿ. ಹೋಪ್ಸೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಸೊ ಮುಂದಿನ ವೀಡಿಯೋಗೆ ನೀವು ನೋಡ್ತಾ ಇರಿ, ನಮ್ಮ ಫ್ಯಾಮಿಲಿ ಜೊತೆ ನಾನು ಮಜಾ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ take care, love you all, bye.